ಸರೆಗಮಪ ಕಲಾ ತಂಡದಿಂದ ದಸರಾ ದರ್ಬಾರ್ ಕಾರ್ಯಕ್ರಮ ಈ ತಿಂಗಳ 7ರಿಂದ 11ನೇ ತಾರೀಕಿನವರೆಗೆ ನವರಾತ್ರಿ ಉತ್ಸವ ನಿಮಿತ್ತವಾಗಿ ಪ್ರತಿ ವರ್ಷಾನುಸಾರ ಈ ವರ್ಷವೂ ಕೂಡ ದಸರಾ ದರ್ಬಾರ್ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಜರುಗಲಿದೆ ಎಂದು ಸರೆಗಮಪ ಸಾಂಸ್ಕೃತಿಕ, ಶೈಕ್ಷಣಿಕ ಮತ್ತು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ದಸರಾ ದರ್ಬಾರ್ ಕಾರ್ಯಕ್ರಮ ಜರುಗಲಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಕಾರ್ಯಕ್ರಮದ ಮುಖ್ಯಸ್ಥ ಮಹೇಶ್ ಕುಂಬಾರ್ ಅವರು ಮಾತನಾಡಿ ತಿಳಿಸಿದರು. ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾಡಿನ ಪ್ರಸಿದ್ಧ ಕಲಾವಿದರಿಂದ ಜಿಲ್ಲೆಯಾದ್ಯಂತ ದಸರಾ ದರ್ಬಾರ್ ಎನ್ನುವ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಕಾರ್ಯಕ್ರಮದಲ್ಲಿ ಭಕ್ತಿ ಗೀತೆ, ಜಾನಪದ, ತತ್ವಪದ ಮತ್ತು ದೇಶಭಕ್ತಿ ಗೀತೆಗಳನ್ನೊಳಗೊಂಡ ಸಂಗೀತ ಕಾರ್ಯಕ್ರಮವನ್ನು ಕಲಾವಿದರಾದ ಧೋಂಡಿರಾಮ್ ದುರ್ಮೆ, ಬಲರಾಮ್ ಪಾಂಚಾಳೆ, ಜಸ್ಲಿ ಸೋನ್ವಾಲೆ, ಪ್ರಿಯಾ ಗುರುದೇವ್, ಮಹೇಶ್ವರಿ ಎಸ್ ಪಾಂಚಾಳ್ ಮತ್ತು ಮಹಾರಾಷ್ಟ್ರದ ಖ್ಯಾತ ಸಂಗೀತ ನಿರ್ದೇಶಕ ಜಿಬ್ದಾರ್ ಮುರ್ಷದ್ ಮತ್ತು ಧನಂಜಯ್ ಅವರ ನೇರ ವಾದ್ಯದೊಂದಿಗೆ ಸಂಗೀತ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. ಅಕ್ಷಯ್ ಅವರ ನಿರ್ದೇಶನದಲ್ಲಿ ನೃತ್ಯೋತ್ಸವ ಕಾರ್ಯಕ್ರಮಗಳನ್ನು ನಡೆಸಿಕೊಡಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಸರ್ವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಮಹೇಶ್ ಕುಮಾರ್ ಕುಂಬಾರ್ ಅವರು ಸಾರ್ವಜನಿಕರಲ್ಲಿ ಈ ಮೂಲಕ ಮನವಿಯನ್ನು ಮಾಡಿದರು. ಕಾರ್ಯಕ್ರಮದ ವಿವರವನ್ನು ನೀಡುತ್ತಾ, ಆಗಸ್ಟ್ 7 ಸೋಮವಾರ ಸಾಯಂಕಾಲ 6ರಿಂದ ಚಿದ್ರಿ ರಸ್ತೆಯಲ್ಲಿರುವ ಜೈ ಮಾತಾದಿ ಸೇವಾ ಸಂಘದಿಂದ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ, ಅಕ್ಟೋಬರ್ 8ರಂದು ಮಂಗಳವಾರ 6ರಿಂದ ಶಿವಾಜಿನಗರ ಗೆಳೆಯರ ಬಳಗದಿಂದ ಅಲ್ಲಿಯ ಹನುಮಾನ ಮಂದಿರದಲ್ಲಿ, ಅಕ್ಟೋಬರ್ 9ರಂದು ಬಸವಕಲ್ಯಾಣ ಹಿಂಗಲಾಂಬಿಕಾ ಮಾತಾ ದೇವಸ್ಥಾನದಲ್ಲಿ, ಆಗಸ್ಟ್ 10ರಂದು ಗುರುವಾರ ಸಂಜೆ 6ರಿಂದ ಬೀದರ್ ಭೀಮನಗರದಲ್ಲಿರುವ ಜೈ ಜಗದಂಬ ಭವಾನಿ ಮಾತಾ ಮಂದಿರದಲ್ಲಿ ಹಾಗೂ ಆಗಸ್ಟ್ 11ರಂದು ಶುಕ್ರವಾರ ಸಂಜೆ 6 ಗಂಟೆಯಿಂದ ನಗರದ ದೇವಿ ಕಾಲೋನಿಯಲ್ಲಿರುವ ಭವಾನಿ ದೇವಾಲಯದಲ್ಲಿ ಮಾತಾಕಾ ದರ್ಬಾರ್ ಕಾರ್ಯಕ್ರಮ ಜರುಗಲಿದೆ ಎಂದು ಮಹೇಶ್ ಕುಮಾರ್ ಕುಂಬಾರ್ ಅವರು ತಿಳಿಸಿದರು. ರಾಷ್ಟ್ರೀಯ ಜಾನಪದ ಬುಡಕಟ್ಟು ಹಾಗೂ ಕಲಾ ಪರಿಷತ್ ಕಾರ್ಯದರ್ಶಿ ಡಾಕ್ಟರ್ ರಾಜಕುಮಾರ್ ಹೆಬ್ಬಾಳಿ ಅವರು ಮಾತನಾಡಿ, ಇಂದು ಸಂಸ್ಕೃತಿ ಅಳಿವಿನ ಅಂಚಿನಲ್ಲಿ ಇದ್ದು, ಇಂತಹ ದೇಶೀಯ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಸನಾತನ ಸಂಸ್ಕೃತಿ ಎತ್ತಿ ಹಿಡಿಯುವ ಅಗತ್ಯವಿದೆ ಎಂದು ತಿಳಿಸಿದರು. ಗುದಗೆ ಆಸ್ಪತ್ರೆ ವ್ಯವಸ್ಥಾಪಕ ಶ್ರೀಕಾಂತ ಸ್ವಾಮಿ ಸೋಲ್ಪುರ್ ಮಾತನಾಡಿ, ದಸರಾ ದರ್ಬಾರ್ ಮೂಲಕ ಎಲ್ಲೆಡೆ ದಾಂಡಿಯಾ ನೃತ್ಯ, ಗರ್ಬಾ ನೃತ್ಯ, ಭಜನೆ ಇತ್ಯಾದಿ ಕಾರ್ಯಕ್ರಮಗಳಲ್ಲಿ ಯುವಜನತೆ ತೊಡಗಬೇಕಾಗಿದೆ. ಇತ್ತೀಚೆಗೆ ಇಂತಹ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಆಧುನಿಕ ಪದ್ಧತಿ ಬಳಕೆ ಮಾಡದಿರುವುದು ಒಳ್ಳೆಯದು. ಇದರಿಂದ ಸಂಸ್ಕೃತಿಯ ದಾರಿ ತಪ್ಪುತ್ತಿದೆ. ಆದರೆ ಮಹೇಶ್ ಕುಮಾರ್ ಕುಂಬಾರ್ ಹಾಗೂ ತಂಡದವರು ಪ್ರತಿ ವರ್ಷ ಇಂತಹ ದಸರಾ ದರ್ಬಾರ್ ಕಾರ್ಯಕ್ರಮ ಆಯೋಜಿಸಿ ಯುವ ಜನರನ್ನ ಭಕ್ತಿ ಮಾರ್ಗಕ್ಕೆ ಕೊಂಡೊಯ್ಯುತ್ತಿರುವುದು ಉತ್ತಮ ಬೆಳವಣಿಗೆಯಾಗಿದೆ ಎಂದು ತಿಳಿಸಿದರು. ಕಲಾವಿದ ಅಕ್ಷಯ್ ಅವರು ಮಾತನಾಡಿದರು. ಯೋಗ ಶಿಕ್ಷಕ ಗೋರಖ್ನಾಥ್ ಕುಂಬಾರ ಸೇರಿದಂತೆ ಇನ್ನಿತರರು ಇದ್ದರು.
ಅಲ್ಲಿ ಮಾತಾಕ ದರ್ಬಾರ್ ಅಂತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಭಕ್ತಿಗೀತೆಗಳು, ದೇಶಭಕ್ತಿ ಗೀತೆಗಳು, ತತ್ವಪದ ಮತ್ತು ಜಾನಪದ ಗೀತೆಗಳು, ಇದರ ಮುಖಾಂತರ ನಮ್ಮ ನಾಡಿನ ಪ್ರತಿಷ್ಠಿತ ಕಲಾವಿದರಿಂದ ಗಾಯನ ಕಾರ್ಯಕ್ರಮ ಇರುತ್ತೆ. ಅದರಲ್ಲಿ ರಾಮ್ ಧುರ್ವೆ ಅಂತಕ್ಕಂಥ ಹಿರಿಯ ಕಲಾವಿದರು, ಅವರೊಂದಿಗೆ ಜಸ್ಸಿ ಸೋನ್ವಾನೆ, ಶ್ರೀ ಬಲರಾಮ್ ಪಾಂಚಾಳ್ ಅಂತೇಳಿದ್ದಾರೆ ಕಲಾವಿದರು, ಶ್ರೀಮತಿ ಪ್ರಿಯಾಂಕಾ ಗುರುದೇವ್ ಅಂತೇಳಿದ್ದಾರೆ, ಶ್ರೀಮತಿ ಮಹೇಶ್ವರಿ ಪಾಂಚಾಳ್ ಅಂತೇಳಿದ್ದಾರೆ. ಅದೇ ರೀತಿ ಈ ವರ್ಷ ನೇರ ವಾದ್ಯಗೋಷ್ಠಿ ಮಹಾರಾಷ್ಟ್ರದ ಪ್ರಸಿದ್ಧ ಕಲಾವಿದರಿದ್ದಾರೆ, ಜಬ್ಬಾರ್ ಮುರ್ಷದ್ ಮತ್ತು ಧನಂಜಯ್ ಅಂತೇಳಿ. ಅವರ ನೇರ ವಾದ್ಯಗೋಷ್ಠಿಯೊಂದಿಗೆ ಈ ಕಾರ್ಯಕ್ರಮ ಮಾತಾಕ ದರ್ಬಾರ್ ಕಾರ್ಯಕ್ರಮ ನೆರವೇರ್ತಲಿದೆ. ಈ ವರ್ಷ ವಿಶೇಷವಾಗಿ ಪ್ರತಿ ವರ್ಷದ ಹಂತ ಹಂತವಾಗಿ ಒಂಚೂರು ಬದಲಾವಣೆ ಮಾಡ್ಕೊಂಡು ಈ ವರ್ಷ ನೃತ್ಯೋತ್ಸವದಲ್ಲಿ ನಮ್ಮ ನಾಡಿನ ಪ್ರತಿಷ್ಠಿತ ಡಾನ್ಸ್ ಕಲಾ ತಂಡ AK dance group ಅಂತೇಳಿ ಅವ್ರ ಪರವಾಗಿ ನೃತ್ಯೋತ್ಸವ ಕಾರ್ಯಕ್ರಮ ದಸರಾ ದರ್ಬಾರ್ ಕಾರ್ಯಕ್ರಮದಲ್ಲಿ ನೆರವೇರಲಿದೆ. ದಿನಾಂಕ 7ನೇ ತಾರೀಕಿಂದ ಕಾರ್ಯಕ್ರಮ ಆರಂಭ ಆಗಲಿದೆ. 7-10 ಅಕ್ಟೋಬರ್ 2024ರಿಂದ ಮೊದಲನೇ ಕಾರ್ಯಕ್ರಮ ಚಿದ್ರಿಯ ಶ್ರೀ ಜೈ ಮಾತಾದಿ ಸೇವಾ ಸಂಘ ಬೀರಲಿಂಗೇಶ್ವರ ದೇವಸ್ಥಾನ ಹತ್ರ ನಡೆಯಲಿದೆ. ಹಾಗೂ 8 ಅಕ್ಟೋಬರ್ 2024ರಂದು ಶಿವಾಜಿನಗರ ಗೆಳೆಯರ ಬಳಗ ಶಿವಾಜಿನಗರ ಗುಂಪಾ ಬೀದರ್ನಲ್ಲಿ ನೆರವೇರಲಿದೆ. ಮತ್ತು 9ನೇ ತಾರೀಕು ಹಿಂಗುಲಾಂಬಿಕಾ ಮಾತಾ ದೇವಸ್ಥಾನ ಬಸವ ಕಲ್ಯಾಣದ ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ಕಲ್ ಹತ್ರ ಇರ್ತಕ್ಕಂಥ ಬಸವ ಕಲ್ಯಾಣದಲ್ಲಿ ನೆರವೇರಲಿದೆ. ಮತ್ತು 10 ಅಕ್ಟೋಬರ್ 2024ರಂದು ಜೈ ಜಗದಂಬ ಭವಾನಿ ಮಾತಾ ಮಂದಿರ ಭೀಮ್ನಗರ್ ಓಲ್ಡ್ ಸಿಟಿ ಬೀದರ್ನಲ್ಲಿ ನೆರವೇರಲಿದೆ. ಮತ್ತು 11 ಅಕ್ಟೋಬರ್ 2024ರಂದು ಜೈ ಭವಾನಿ ದೇವಾಲಯ ದೇವಿನಗರ ಭಾಲ್ಕಿಯಲ್ಲಿ ನೆರವೇರಿಸಲಾಗಿದೆ. ಈ 5 ಕಾರ್ಯಕ್ರಮಗಳ ರೂಪರೇಷ ಈ ಸ್ಥಳದಲ್ಲಿ ಕಾರ್ಯಕ್ರಮ ನೆರವೇರಲಿದೆ.
ನಾಡಿನ ಹಬ್ಬ ಆಗಿರುವಂಥ ದಸರಾ ಹಬ್ಬದ ಪ್ರಯುಕ್ತ ದಸರಾ ದರ್ಬಾರ್ 2024ರ ಕುರಿತು ನಮ್ಮ ಗಡಿ ಬೀದರ್ ಜಿಲ್ಲೆಯಲ್ಲಿ ಈ ಒಂದು ಹಬ್ಬದ ನಿಮಿತ್ತ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮ ನಗರದ 5 ಓಣಿಗಳಲ್ಲಿ ಆಯೋಜಿಸಿರುವುದು ಬಹಳ ಅತ್ಯಂತ ಸುಂದರವಾದ ವಿಷಯವಾಗಿದೆ. ಹೀಗಾಗಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಮ್ಮ ಗಡಿ ಬೀದರ್ ಜಿಲ್ಲೆಯ ವಿವಿಧ ಯುವ ಕಲಾವಿದರನ್ನು ಜೊತೆಗೆ ನೃತ್ಯೋತ್ಸವ ಕಲಾವಿದರನ್ನು ಆಗಮಿಸಿ ಅವರಿಗೆ ಪ್ರೋತ್ಸಾಹಿಸುವಂಥ ಕೆಲಸ ನಮ್ಮ ಮಹೇಶ್ ಕುಮಾರ್ ಕುಂಬಾರ್ ಅವರು ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲ ಮಾಧ್ಯಮದ ಮಿತ್ರರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ, ಈ ಒಂದು ಕಾರ್ಯಕ್ರಮದ ಸಂಕ್ಷಿಪ್ತ ಪ್ರಚಾರವನ್ನು ತಾವು ಹೆಚ್ಚಿನ ರೀತಿಯಲ್ಲಿ ಕೊಟ್ಟು ಎಲ್ಲ ಕಾರ್ಯಕ್ರಮಗಳಿಗೆ ತಾವು ಸಹಕಾರವನ್ನು ಕೊಡಬೇಕಂತ ಹೇಳಿ ಮಹೇಶ್ ಕುಮಾರ್ ಕುಂಬಾರ್ ಪರವಾಗಿ ಜೊತೆಗೆ ನನ್ನ ವೈಯಕ್ತಿಕ ಪರವಾಗಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ.
ದಸರಾ ದರ್ಬಾರ್ನಲ್ಲಿ ನೃತ್ಯೋತ್ಸವ ಕುರಿತು ಅಕ್ಷಯ್ ಕುಮಾರ್ ಅವರು ತಿಳಿಸ್ಕೊಡ್ಬೇಕಾಗಿ ವಿನಂತಿ.
ನನ್ನ ಹೆಸರು ಅಕ್ಷಯ್ ಅಂತ. ಪ್ರತಿ ವರ್ಷ ದಸರಾ ದರ್ಬಾರ್ ಅಂತ ನಮ್ಮ ಮಹೇಶ್ ಸರ್ ಮಾಡ್ತಾ ಇದ್ದಾರೆ. ಸೊ ಈ ವರ್ಷವೂ ಕೂಡ ಅವ್ರ ಜೊತೆಯಾಗಿ ನಾವು ಇದು ಮಾಡ್ತಾ ಇದ್ದೀವಿ, ಪ್ರೋಗ್ರಾಮ್ ನಡೆಸ್ಕೊಡ್ತಿದ್ದೀವಿ.
ನೀವು ಡೀಟೇಲ್ಸ್ ನೋಡ್ಬೋದು ಇದು ಪಾಂಪ್ಲೆಟಲ್ಲಿ. ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಮತ್ತು ನಮ್ಮದು ಡ್ಯಾನ್ಸಲ್ಲಿ ಶಿವ ತಾಂಡವ ಮತ್ತು ರಾಮಾಯಣ ಮತ್ತು ದೇವಿ ಮಾತಾದು ಏನಿರುತ್ತೆ ಅದು ಡ್ಯಾನ್ಸ್ ಇದು ಮಾಡ್ತಾಯಿದ್ದೀವಿ ನಾವು. ಮತ್ತು ಗಣೇಶ ಸ್ಟಾರ್ಟಿಂಗ್ ಗಣೇಶಿಂದ ಸ್ಟಾರ್ಟ್ ಮಾಡ್ತಾ ಎಂಡಿಂಗ್ ರಾಮಾಯಣದಿಂದ ಇದು ಮಾಡ್ತೀವಿ. ಓಕೆ, ಧನ್ಯವಾದ.
ಎಲ್ಲರಿಗೂ ಮುಂಜಾನೆಯ ಶುಭೋದಯ. ಸರೆಗಮಪ ಸಾಂಸ್ಕೃತಿಕ, ಶೈಕ್ಷಣಿಕ ಮತ್ತು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಬೀದರ್ ನಗರದಲ್ಲಿ ಹಾಗೂ ಬೀದರ್ ಜಿಲ್ಲೆಯಲ್ಲಿ ಅನೇಕ ಸ್ಥಳಗಳಲ್ಲಿ ಪ್ರತಿ ವರ್ಷ ದಸರಾ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಸನಾತನ ಪರಂಪರೆಯಲ್ಲಿ ಭಕ್ತಿಗೆ ಸಾಕಷ್ಟು ಮಾರ್ಗಗಳಿವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಯಾರು ದೇವಿ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಿ ಆರಾಧನೆಯನ್ನು ಮಾಡ್ತಾರೆ. ಈ 9 ದಿವಸದ ಒಂದು ಆರಾಧನೆಯಲ್ಲಿ 9 ರಾಕ್ಷಸರನ್ನು ಸಂಹಾರ ಮಾಡಿರುವಂಥ ಕೆಲವು ನಾಟಕ ದೃಶ್ಯದ ಮುಖಾಂತರ ಕಲಾವಿದರ ಹಾಗೂ ಹೊರರಾಜ್ಯ ಕಲಾವಿದರಿಂದ ಪ್ರದರ್ಶನ ಮಾಡಲಿದ್ದಾರೆ. ಭಕ್ತಿಗೆ ನಾನು ಹೇಳ್ದಂಗೆ ಬಹಳಷ್ಟು ದಾರಿಗಳಿವೆ. ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ದೇವಿಯ ಆರಾಧನೆ ಮಾಡೋದು ಒಂದು ಭಕ್ತಿ, ದೇವಿಯ ಜಪ ಮಾಡೋದು ಒಂದು ಭಕ್ತಿ, ಹಾಗೂ ತಾನಾಗಿ ತಾನು ಒಂದು ಏಕಾಗ್ರತೆ ಯೋಗ ಸಾಧನೆಯಿಂದ ಭಕ್ತಿ ಮಾಡೋದು ಮುಖಾಂತರ ಈ ಸನಾತನ ಪರಂಪರೆಯನ್ನು ಉಳಿಸಿ ಬೆಳೆಸುವ ಕಾರ್ಯಕ್ರಮವನ್ನು ಮಹೇಶ್ ಕುಂಬಾರರು ಸರೆಗಮಪ ಸಂಸ್ಥೆ ವತಿಯಿಂದ ಮಾಡುತ್ತಿರುವುದು ಬಹಳ ಶ್ಲಾಘನೀಯ ವಿಷಯ. ಈ ಒಂದು ಕಾರ್ಯಕ್ರಮಕ್ಕೆ ಬೀದರ್ ಜಿಲ್ಲೆಯ ಹಲವಾರು ಸಂಸ್ಥೆಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅವರನ್ನು ಪ್ರೋತ್ಸಾಹಿಸುತ್ತಿರುವುದು ಹೆಮ್ಮೆಯ ವಿಷಯ. ಅದರಲ್ಲಿ ಮುಖ್ಯವಾಗಿ ಗುಲ್ಗಿ ಆಸ್ಪತ್ರೆ ಮತ್ತು ವಾಲಿಶ್ರೀ ಆಸ್ಪತ್ರೆ, ಇನ್ನು ಕೆಲವು ಅನೇಕ ಆರ್ಗನೈಸೇಷನ್ಗಳು ಕೂಡ ಅವರಿಗೆ ಸಹಕಾರ ನೀಡುತ್ತಿದ್ದಾರೆ. ಈಗಿನ ಒಂದು ಆಧುನಿಕ ಯುಗದಲ್ಲಿ ಭಕ್ತಿಗೆ ಒಂದು ನೃತ್ಯ, ಸಂಗೀತ, ಸಾಹಿತ್ಯದ ಮುಖಾಂತರ ಈಗಿನ ಯುವ ಪೀಳಿಗೆಗೆ ಸನಾತನ ಧರ್ಮ ಪರಂಪರೆಯ ಬುನಾದಿಯನ್ನು ಹಾಕುತ್ತಿರುವ ಸರೆಗಮಪ ಸಂಸ್ಥೆಗೆ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಕಟ್ಕಮ್ ಜ್ಯುವೆಲರ್ಸ್ ಕೂಡ ಅವರಿಗೆ ಬಹಳ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅವರಿಗೆ ಸಹಕಾರ ನೀಡುತ್ತಾ ಇದ್ದಾರೆ. ಅದೇ ರೀತಿಯಾಗಿ ಹೆಬ್ಬಾಳೆ ಲಕ್ಸುರಿಯಸ್ ಕನ್ವೆನ್ಷನ್ ಹಾಲ್ ಕೂಡ ಅವರು ಕೂಡ ಸದಾ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಬುಡಕಟ್ಟು ಜನಾಂಗ, ಸಾಂಸ್ಕೃತಿಕ ಹಾಗೂ ಜಾನಪದ ಸಾಹಿತ್ಯದ ಒಂದು ಎತ್ತಿ ಹಿಡಿದು ಕೆಲಸ ಮಾಡುತ್ತಿರುವ ಹೆಬ್ಬಾಳೆ ಸರ್ ಕೂಡ ಇವರಿಗೆ ಆರ್ಥಿಕವಾಗಿ ಸಹಾಯ ನೀಡುತ್ತಿದ್ದಾರೆ. ಅದಕ್ಕೆ ನಿಸರ್ಗ ಹೋಮ್ ಅವರು ಕೂಡ ಇವರಿಗೆ BSK fashion, Vijayalakshmi silk, Sharma sweets, Chanshetty IVF centre, Balaji metal store ಹಾಗೂ Nisarga medical hall, Sai Krupa, NS Kumbar arts, ಹೀಗೆ ಹಲವಾರು ಸಂಸ್ಥೆ ವತಿಯಿಂದ ಇವರಿಗೆ ಪ್ರೋತ್ಸಾಹ ನೀಡುತ್ತಿರುವುದು ಬಹಳ ಹೆಮ್ಮೆಯ ಸಂಗತಿ ಇದು. ಆದರೂ ಕೂಡ ಅವರು ಮತ್ತೆ ತಮ್ಮ ಸಂಪಾದನೆಯ ಕೆಲವೊಂದು ಭಾಗವನ್ನು ಕೂಡ ಅವರು ಹಾಕಿ ಈ ಒಂದು ಒಳ್ಳೆಯ ಕಾರ್ಯಕ್ರಮ, ಸುಂದರವಾದ ಕಾರ್ಯಕ್ರಮವನ್ನು ನಮ್ಮ ಬೀದರ್ ಜಿಲ್ಲೆ ಜನಕ್ಕೆ ನೀಡುತ್ತಿರುವುದು ಅದು ಹೆಮ್ಮೆಯ ವಿಷಯ.
ತಂಡದಿಂದ ಇಂಥ ಒಂದು ಸುಂದರವಾದಂತಹ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ಮತ್ತು ಯಶಸ್ವಿಯಾಗಿ ಜನರಿಗೆ ಪೂರ್ತಿ ತಲುಪಬೇಕು ಅಂದರೆ ನಿಮ್ಮ ಮೀಡಿಯಾ ಸಹಕಾರ ತುಂಬ ಮುಖ್ಯವಾಗಿರ್ತದೆ. ಅದಕ್ಕಾಗಿ ತಾವು ಅದಕ್ಕೆ ಪೂರ್ತಿಯಾದಂತಹ ಸಪೋರ್ಟ್ ಸಹಕಾರ ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ಪತ್ರಿಕಾ ವೃಂದದವರಿಗೆ ಮತ್ತು ಇಲ್ಲಿ ನೆರೆದಿರುವಂಥ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೇನೆ.